ನಮಗೆ ಕೆಲವು ಸರಿ ನಗು ಬರ್ತದೆ. ಯಾಕೆಂತಂದರೆ ಈ ದೇಶದ ಚುನಾವಣೆಯ ಸಂದರ್ಭದಲ್ಲಿ, ವೋಟು ಮಾಡುವಂಥ ಸಂದರ್ಭದಲ್ಲಿ ಅಲ್ಪಸಂಖ್ಯಾತ ಮುಸ್ಲಿಮರಿಗೆ Congress ಬಿಟ್ಟರೆ ಬೇರೆ ಪರ್ಯಾಯ ಪಕ್ಷಗಳೇ ಇಲ್ಲ. ಮೋದಿಯವರನ್ನು ಗಾಳಿ ಹಿಡಿಯುವ ಮೂಲಕ ನೀವು ಪ್ರಚಾರದ ವ್ಯವಸ್ಥೆಯಲ್ಲಿ ನಿರಂತರವಾಗಿ ಮೇಲ್ಮಟ್ಟದಲ್ಲಿರ್ತೇನೆ ಅಂತ ನೀವು ಭಾವಿಸಿದ್ದೀರಿ, ಮತ್ತು ಅದಕ್ಕಾಗಿ ಈ ರೀತಿಯ ಈ ಪ್ರಯತ್ನವನ್ನು ಮುಂದುವರಿಸಿದ್ದೀರಿ. ಅದು ಜನಕ್ಕೆ ಗೊತ್ತಿದೆ. ಒಂದು ಮೂಡನ್ನು ಯಾವ ದಿಕ್ಕಿನಲ್ಲಿ ಇರಿಸಿಕೊಂಡಿದೆ ದೇಶ ಅನ್ನೋದನ್ನು ಈ ಸಮೀಕ್ಷೆಯ ಮೂಲಕ ನಾವು ಕಂಡುಹಿಡಿಯಬಹುದು. ಪ್ರಾಯಶಃ ಅವರಂಥ ಒಬ್ಬ ಮನುಷ್ಯ, ಆ ನಾಲಿಗೆಗಳು ಮಾತ್ರ ಇಂಥ ಕೆಲಸವನ್ನು ಮಾಡಬಹುದು. ರಥಯಾತ್ರೆಯ ಕಾಲದಿಂದಲೂ ಇದು ಬಿ ಜೆ ಪಿ ಪ್ರಣಾಳಿಕೆಯಲ್ಲಿ ಹಾಕ್ಕೊಂಡು ಬಂದಿತ್ತು. ಏವ ಯಾವಾಗ ತೆಗಿತೀರಿ, ಏನು ಮಾಡ್ತೀರಿ, ಇದನ್ನೇ ಕೇಳ್ತಾ ಇತ್ತು. ನಮಸ್ತೆ, B Ganapathi News ಚಾನಲ್ಲಿಗೆ ಸ್ವಾಗತ. ಎರಡು ವಿಚಾರಗಳ ಬಗ್ಗೆ ನಿಮ್ಮೊಟ್ಟಿಗೆ ಇವತ್ತು ನಾನು ಚರ್ಚಿಸಬೇಕಾಗಿದೆ. ಒಂದು, ಏಳು ಹಂತಗಳಲ್ಲಿ ಮತದಾನ ಆಗತ್ತೆ. ನಾಲ್ಕು, ಇಡೀ ದೇಶದ ಭವಿಷ್ಯವನ್ನು ನಿರ್ಧರಿಸುವ ತೀರ್ಪು ನಮ್ಮನ್ನು ಎದುರುಗೊಳ್ಳಲಿಕ್ಕಿದೆ. ಕರ್ನಾಟಕದಲ್ಲಿ ಎರಡು ಹಂತದ ಮತದಾನ ಆಗಲಿಕ್ಕಿದೆ. ಈಗಾಗಲೇ ಬಿ ಜೆ ಪಿ ಇಪ್ಪತ್ತು ಕ್ಷೇತ್ರಗಳಿಗೆ ಅಭ್ಯರ್ಥಿ ಅಭ್ಯರ್ಥಿಗಳನ್ನು ಘೋಷಿಸಿದೆ. Congress ಹೆಚ್ಚು ಕಮ್ಮಿ ಮೊದಲ ಪಟ್ಟಿಯನ್ನು ಬಿಡುಗಡೆ ಮಾಡಿದೆ. ಇನ್ನು ಐದು ಕ್ಷೇತ್ರಗಳಲ್ಲಿ, ಅಂದರೆ ಐದು ಕ್ಷೇತ್ರಗಳಲ್ಲಿ ಬಿ ಜೆ ಪಿ, ಮೂರು ಜೆ ಡಿ ಎಸ್ ಮೈತ್ರಿಕೂಟಕ್ಕೆ ಬಿಟ್ಟುಕೊಡ್ಲಿಕ್ಕಿದೆ. ಕೆಲವು ಒಳ ಆತಂಕ, ಒಳ ಜಗಳ, ಒಳ ವೈಷಮ್ಯ, ಕಡೆಗಣಿಸುವಿಕೆ, ಈಶ್ವರಪ್ಪನವರ ಲೆಬ ರೆಬೆಲ್ ಆಗಿ ಅವರು ಸ್ವತಂತ್ರವಾಗಿ ಈಗ ಸ್ಪರ್ಧೆಗೆ ಹೊರಟಿರುವಂಥ ಹೊತ್ತು. ಇವತ್ತು ನನ್ನ ಮಾತನ್ನು ಕೇಳ್ತಾ ಇರುವಾಗ ಶಿವಮೊಗ್ಗದಲ್ಲಿ ಇವತ್ತು ಮಧ್ಯಾಹ್ನ ಅತ್ಯಂತ ಭರ್ಜರಿಯಾಗಿ ಕಲಬುರಗಿಯ ನಂತರ ಎರಡನೇ ಚುನಾವಣಾ ಪ್ರಚಾರದ ಭಾಷಣವನ್ನು ಮೋದಿಯವರು ಮಾಡಲಿಕ್ಕಿದ್ದಾರೆ. ಅಲ್ಲಿ ಈಶ್ವರಪ್ಪನವ್ರು ಬರ್ತಾರೋ, ಈಶ್ವರಪ್ಪನವ್ರು ತಣ್ಣಗಾಗ್ತಾರೋ, ಅಥವಾ ಈ ರೆಬೆಲ್ಗಿರಿ ಹಾಗೆ ಮುಂದುವರಿತದೋ ಏನು ಅನ್ನುವ ಪ್ರಶ್ನೆಗೆ ಉತ್ತರ ಇನ್ನೂ ಪಕ್ಕ ಸಿಕ್ಕಿಲ್ಲ. ನಿನ್ ಇವತ್ತು ಬೆಳಗ್ಗೆವರೆಗೂ ಕೂಡ ಅವರು ನಾನು ಸ್ವತಂತ್ರವಾಗಿ ಮೋದಿಯವರ ಹೆಸರಿನಲ್ಲಿ ಸ್ಪರ್ಧಿಸ್ತೇನೆ, ಕುಟುಂಬ ರಾಜಕಾರಣವನ್ನು ನಾನು ಪ್ರತಿಭಟಿಸ್ತೇನೆ, ಯಡಿಯೂರಪ್ಪ ಯಡಿಯೂರಪ್ಪನ ಮಕ್ಕಳನ್ನು ಕರ್ನಾಟಕದ ಬಿ ಜೆ ಪಿ ಕಪಿಮುಷ್ಟಿಯಿಂದ ನಾನು ಹೊರಗೆ ತರಲೇಬೇಕು, ಅದು ನನ್ನ ಕ ಆದ್ಯ ಕರ್ತವ್ಯ ಅನ್ನುವ ರೀತಿಯಲ್ಲಿ ಈಶ್ವರಪ್ಪನವರು ಮಾತಾಡಿದ್ದಾರೆ. ಈ ಎಲ್ಲ ಬೆಳವಣಿಗೆಗಳ ಮಧ್ಯೆ ಎಲೆಕ್ಷನ್ ಡೇಟ್ ಘೋಷಣೆ ಆದ ಮೇಲೆ ಟಿ ವಿ ನೈನ್, ಭರತವರ್ಷ ಮತ್ತು ಬೇರೆ ಬೇರೆ ಏಜೆನ್ಸಿಗಳು ಸೇರಿ ಮಾಡಿದಂಥ ಸಮೀಕ್ಷೆಯ ಒಟ್ಟು ಫಲಿತಾಂಶ ಏನು ಬಂದಿದೆ? ಈಗ ಚುನಾವಣೆ ನಡೆದರೆ ಕರ್ನಾಟಕದಲ್ಲಿ ಯಾರು ಎಷ್ಟು ಸೀಟುಗಳನ್ನು ಗೆಲ್ಲಬಹುದು, ಗ್ಯಾರಂಟಿ ಕಾಂಗ್ರೆಸ್ಸಿಂದು ಎಷ್ಟರ ಮಟ್ಟಿಗೆ ಪ್ರಭಾವಶಾಲಿಯಾಗಿ ಲೋಕಸಭಾ ಚುನಾವಣೆಯಲ್ಲಿ ಕೆಲಸ ಮಾಡಬಹುದು, ಪುರುಷರು ಮತ್ತು ಮಹಿಳೆಯರ ಒಟ್ಟು ಓಟಿನ ಅನುಪಾತ ಯಾರ ಪಕ್ಷಕ್ಕೆ ಹೆಚ್ಚು ಫೇವರೇಬಲ್ ಆಗಿದೆ, ಲಿಂಗಾಯತರ ಓಟಿನ ಕಥೆ ಏನು, ಈ ಎಲ್ಲ ರೀತಿಯಲ್ಲಿ ಇಟ್ಟುಕೊಂಡು ಇಪ್ಪತ್ತು ಲಕ್ಷಕ್ಕೂ ಹೆಚ್ಚು ಜನರನ್ನು ಸಂದರ್ಶಿಸಿ ಸ್ಯಾಂಪಲ್ ಸಮೀಕ್ಷೆ ಮಾಡಿರೋದು. ಈವರೆಗೆ ಬಂದ ಎಲ್ಲ ಸಮೀಕ್ಷೆಗಳಲ್ಲಿ ಅತಿ ದೊಡ್ಡ ಸಮೀಕ್ಷೆ ಅನ್ನುವಂಥ ನೆಲೆಯಲ್ಲಿ ಟಿ ವಿ ನೈನ್ ಭರತವರ್ಷ ಸಮೀಕ್ಷೆ ಬಹಳ ಬಹಳ ಮಹತ್ವವನ್ನು ಪಡ್ಕೊಂಡಿದೆ. ಅದರ ಜೊತೆಗೆ ಇಡೀ ರಾಷ್ಟ್ರಾದ್ಯಂತ ಯಾವ ಪಕ್ಷಗಳಿಗೆ ಹೆಚ್ಚು ಸ್ಥಾನ ಮಾನ ದಕ್ಕಲಿಕ್ಕಿದೆ ಅನ್ನೋದನ್ನು ಕೂಡ ಬಂದಂಥ ಒಂದೆರಡು ಲೇಟೆಸ್ಟ್ ಸಮೀಕ್ಷೆಗಳನ್ನು ನಿಮ್ಮೆದುರು ಇಡಲಿಕ್ಕೆ ಇಷ್ಟಪಡ್ತೇನೆ. ಸಮೀಕ್ಷೆಗಳು ಏನೇ ಹೇಳ್ಬೋದು, ಸಮೀಕ್ಷೆಗಳು ಏನನ್ನೇ ತರಬಹುದು, ಕೊನೆಗೂ ಎಲೆಕ್ಷನ್ನಿಗೆ ಹದಿನೈದು ದಿನ, ಹತ್ತು ದಿನ ಅಥವಾ ಮೂರು ದಿನ ಇರುವಾಗ ಆಗುವಂಥ ಕೆಲವು ದಿಢೀರ್ ಬದಲಾವಣೆಗಳಿದೆಯಲ್ಲ, ಆದ್ದರಿಂದ ಈ ಸಮೀಕ್ಷೆಗಳು ಯಾವುದನ್ನೂ ಕೂಡ ನಾವು ಪಕ್ಕಾ ಅಂತ ಭಾವಿಸ್ಲಿಕ್ಕೆ ಆಗುವುದಿಲ್ಲ. ಆದರೆ ಒಂದು ಮೂಡನ್ನು ಜಡ್ಜ್ ಮಾಡಬಹುದು. ಭಾರತ ಇವತ್ತಿನ ಸಂದರ್ಭದಲ್ಲಿ ಲೋಕಸಭಾ ಚುನಾವಣೆಯ ಒಂದು ಮೂಡನ್ನು ಯಾವ ದಿಕ್ಕಿನಲ್ಲಿ ಇರಿಸಿಕೊಂಡಿದೆ ದೇಶ ಅನ್ನೋದನ್ನು ಈ ಸಮೀಕ್ಷೆಯ ಮೂಲಕ ನಾವು ಕಂಡುಹಿಡಿಬೋದು. ಅಷ್ಟು ಬಿಟ್ಟರೆ ಸೀಟುಗಳ ಲೆಕ್ಕಾಚಾರ ಅದು ಅದೇ ರೀತಿ ನಿರಕ್ಕಾಗಿರುತ್ತೆ ಅನ್ನೋದನ್ನು ಸಾಧ್ಯವೇ ಇಲ್ಲ. ನೀವು ಚುನಾವಣೆ ಮತ್ತು ಮತದಾನ ಆದ ನಂತರ ಎಕ್ಸಿಟ್ ಪೋಲ್ ಅಂತ ಮಾಡ್ತಾರಲ್ಲ, ಆ ಒಂದು ಸಮೀಕ್ಷೆ ಕೂಡ ಅದು ಸರಿಯಾದಂಥ ಒಂದು ನಿರಕ್ಕಾದಂಥ ಅಂಕಿಅಂಶಗಳನ್ನು ಅದು ಹೇಳಲಾರದು ಅಂತಲೇ ಈವರೆಗೂ ಜಡ್ಜ್ ಮಾಡ್ತಾ ಇದ್ದೇವೆ ನಾವು. ಅದನ್ನು ಅದೇ ರೀತಿ ತೆಗೆದುಕೋಬೇಕು. ಎಕ್ಸಾಕ್ಟ್ ಅಲ್ಲ ಅದು, exit poll exit poll exit poll ಅಷ್ಟೇ. ಆ ರೀತಿಯಲ್ಲಿ ನೋಡುವಾಗ ಕೂಡ ನೀವು ಸಮೀಕ್ಷೆಯನ್ನು ಅಲ್ಲಗಳಿಲಿಕ್ಕೂ ಆಗೋದಿಲ್ಲ. ಸಮೀಕ್ಷೆ ಯಾರು ಆಡಳಿತಕ್ಕೆ ಬರಬಹುದು, ಯಾವ ಪಕ್ಷ ಆಡಳಿತಕ್ಕೆ ಬರುವ ಸೂಚನೆಯನ್ನು ಕೊಡ್ತಾ ಇದೆ, ಅದನ್ನಷ್ಟು ನಾವು ಗಂಭೀರವಾಗಿ ಗಮನಿಸ್ಬೋದು. ಆ ನೆಲೆಯಲ್ಲಿ ನೋಡಿದಾಗ ಈ ಹೊತ್ತಿನ ಸಮೀಕ್ಷೆ ಕೂಡ ಮೋದಿ ಮತ್ತೊಮ್ಮೆ ಪ್ರಧಾನಿ ಆಗ್ತಾರೆ ಮೂರನೇ ಬಾರಿ ಮತ್ತು ಬಿ ಜೆ ಪಿ ಅತಿ ಹೆಚ್ಚು ಸ್ಥಾನಗಳನ್ನು ಐನೂರ ನಲವತ್ತ್ಮೂರು ಒಟ್ಟು ಎಂ ಪಿ ಸ್ಥಾನಗಳಲ್ಲಿ ನಾನೂರನ್ನು ದಾಟಬಹುದು, ನಾನೂರಿನ ಆಸುಪಾಸು ಬರಲಿಕ್ಕೆ ಸಾಧ್ಯತೆ ಇದೆ ಅನ್ನೋದನ್ನೇ ಈ ಸಮೀಕ್ಷೆಗಳು ಹೇಳ್ತವೆ. ಇದರ ಮಧ್ಯೆ ಎಂದಿನಂತೆ ಪ್ರಧಾನಿ ಮೋದಿಯವರನ್ನು ಏಕವಚನದಲ್ಲಿ ಸಂಬೋಧಿಸುವ, ಹೀಗಳೆಯುವ, ಅವರ ಮೇಲೆ ಪ್ರಹಾರ ಮಾಡುವ ಈ ದೇಶದ ಪ್ರಖ್ಯಾತ ನಟ ಪ್ರಕಾಶ್ ರಾಜ್ ಅವರ ಚಾಳಿ ಮತ್ತು ವಾಚಾಳಿತನ ಮುಂದುವರೆದಿದೆ. ಅದು ಎಷ್ಟು ಕ್ರೌರ್ಯದಿಂದ ಕೂಡಿದೆ ಮತ್ತು ಎಷ್ಟು ಅಮಾನುಷವಾಗಿದೆ, ಎಷ್ಟು ಕಾನೂನಿನ ಒಂದು ಮಿತಿಯಲ್ಲಿ ಕೂಡ ಅದು ಆಕ್ಷೇಪಾರ್ಹ ಆಗಿದೆ ಅಂತಂದರೆ, ಪ್ರಾಯಶಃ ಅವರಂಥ ಒಬ್ಬ ಮನುಷ್ಯ ಆ ನಾಲಿಗೆಗಳು ಮಾತ್ರ ಇಂಥ ಕೆಲಸವನ್ನು ಮಾಡ್ಬೋದು. ಬೇರೆ ಯಾರೂ ಕೂಡ ಈ ದೇಶದ ಸಂಸ್ಕೃತಿ ಆಗ್ಬೋದು, ನಮ್ಮ ಸಮಾಜದ ಒಂದು ನಿಷ್ಠ ಸಂಸ್ಕೃತಿ ಅಂತಿದೆಯಲ್ಲ ಅದು ಆಗ್ಬೋದು, ಬದುಕಿನ ಒಂದು ರೀತಿ ನೀತಿ ಅಂಗ ಆಕಾರ ಅಂತಿದೆಯಲ್ಲ ಆ ರೀತಿಯಲ್ಲಾಗ್ಬೋದು, ಯಾರೂ ಕೂಡ ಯಾರನ್ನೂ ಇಷ್ಟು ಕೀಳು ಮಟ್ಟದಲ್ಲಿ ಮಾತಾಡೋದಿಲ್ಲ. ಅದರಲ್ಲೂ ಜನತಂತ್ರ ವ್ಯವಸ್ಥೆಯಲ್ಲಿ ಸಾಂವಿಧಾನಿಕ ಹುದ್ದೆ ಅಂತ ಏನಿದೆ, ಆ ಹುದ್ದೆಯಲ್ಲಿ ಯಾರೇ ಇರಲಿ ಅವರನ್ನು ನಾವು ಗೌರವಿಸಬೇಕಾದದ್ದು ನಮ್ಮ ಆದ್ಯ ಕರ್ತವ್ಯ. ಅದು ಅದು ಕೂಡ ಸಂವಿಧಾನಾತ್ಮಕವಾದಂಥ ಕರ್ತವ್ಯ. ಆ ಕರ್ತವ್ಯವನ್ನೂ ಕೂಡ ನಿರ್ವಹಿಸಿದೆ. ಅವ್ರು ಹೇಳ್ತಾರೆ, ನಾನೂರು ನಾನೂರಿಪ್ಪತ್ತು ನಂಬರ್ ಇರುವವರು ಮಾತ್ರ ನಾನೂರರ ಬಗ್ಗೆ ಮಾತಾಡ್ಬೋದು. ಅಂದರೆ ಇಂಡೈರೆಕ್ಟ್ ಆಗಿ ಮೋದಿಯವರನ್ನ, ಪ್ರಧಾನಿಯನ್ನ ಫೋರ್ ಟ್ವೆಂಟಿ ಅನ್ನುವಂಥ ರೀತಿಯಲ್ಲಿ ಅವರು ಕರೆದಿದ್ದಾರೆ. ಆ ವಿಡಿಯೋ ಇದೆ, ಒಂಚೂರು ನೋಡ್ಬಿಡಿ.
ಫೋರ್ ಹಂಡ್ರೆಡ್ ಪ್ಲಸ್ ಪರ ನಾನೂರು ನಾನೂರ ಇಪ್ಪತ್ತು ನಂಬರ್ ಇರೋರು ಮಾತಾಡ್ತಾರೆ, ಏನು ಮಾಡೋಣ? ಫೋರ್ ಹಂಡ್ರೆಡ್ ಪ್ಲಸ್ ಪರ ನಾನೂರು ನಾನೂರ ಇಪ್ಪತ್ತು ನಂಬರ್ ಇರೋರು ಮಾತಾಡ್ತಾರೆ, ಏನು ಮಾಡೋಣ?
ಅಂದರೆ ಇವರೆಲ್ಲ ನಮ್ಮ ಕಲ್ಚರಲ್ ಅಂಬಾಸಡರ್ಸು, ಸಾಂಸ್ಕೃತಿಕ ರಾಯಭಾರಿಗಳು, ಬುದ್ಧಿಜೀವಿಗಳು, ಸಾಹಿತಿಗಳು, ಕಲಾವಿದರು, ಮಹಾನ್ ನಟರು ಎಲ್ಲವೂ ಆಗಿದ್ದಾರೆ ಇವರು. ಆದರೆ ಇವರಿಗೆ ಯಾರಿಗೆ ಯಾವ ರೀತಿಯಲ್ಲಿ ಒಂದು ಕನಿಷ್ಠ ಮಟ್ಟದ ಗೌರವವನ್ನು ಕೊಡಬೇಕು ಅನ್ನುವಂಥ ಪ್ರಜ್ಞೆ ಕೂಡ ಇಲ್ಲ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಾನು ನಾನೂರು ಸೀಟನ್ನು ಗೆಲ್ತೇನೆ ಅನ್ನೋದು ಅಹಂಕಾರವಂತೆ. ಅದು ಆತ್ಮವಿಶ್ವಾಸ ಯಾಕಾಗಬಾರ್ದು? ಅಹಂಕಾರ ಅಂತ ನೀವು ಯಾಕೆ ವ್ಯಾಖ್ಯಾನಿಸ್ತೀರಿ? ಅದೇ ರಾಹುಲ್ ಗಾಂಧಿ ಹೇಳಿದರೆ ಏನಾಗ್ತಿತ್ತದು? ಹೋ, ಈ ದೇಶದ ಭವಿಷ್ಯದ ನಾಯಕನ ಆತ್ಮವಿಶ್ವಾಸದ ಪ್ರತೀಕ ಅಂತ ನೀವೇ ಮಾತಾಡ್ತಿದ್ರಿ. ನೀವು ಹಾಗೂ ಮಾತಾಡ್ತೀರಿ, ಹೀಗೂ ಮಾತಾಡ್ತೀರಿ. ನೀವು ಬಹಳಷ್ಟು ಮಾತಾಡಿದ್ದನ್ನು ಈ ದೇಶ ನೋಡಿದೆ, ಈ ರಾಜ್ಯವೂ ನೋಡಿದೆ. ಅದು ದೇವರ ವಿಷಯ ಇರ್ಬೋದು, ನಂಬಿಕೆಯ ವಿಷಯ ಇರ್ಬೋದು, ರಾಜಕೀಯ ಇರ್ಬೋದು, ಮೋದಿ ಅವರು ಇರ್ಬೋದು, ರಾಹುಲ್ ಗಾಂಧಿ ಇರ್ಬೋದು, ಗೌರಿ ಲಂಕೇಶ್ ಅಂತವ್ರು ಇರ್ಬೋದು, ಎಲ್ಲರ ಬಗ್ಗೂ ನೀವು ಏನು ಬೇಕಾದರೂ ಮಾತಾಡ್ತೀರಿ, ಹೇಗೆ ಬೇಕಾದರೂ ಬದಲಾಗ್ತೀರಿ.
ವಿಶ್ವೇಶ್ವರ ಭಟ್ರು ನಿಮ್ಮ ಇಡೀಯದಾದಂಥ ಬದುಕಿನ ಒಂದು ಕುಕ್ಕೆ ಸುಬ್ರಹ್ಮಣ್ಯದ ಪ್ರಕರಣವನ್ನು ಇಟ್ಕೊಂಡು ಬರೆದದ್ದನ್ನು ಯಾರೂ ಮರೀಲಿಕ್ಕೆ ಸಾಧ್ಯ ಇಲ್ವಲ್ಲ? ಯಾಕೆಂದ್ರೆ ಅವರೇ ಅದರ ಸೂತ್ರಧಾರರು, ಅಂದ್ರೆ ಅವರೇ ನಿಮ್ಗೆ ಹೆಲ್ಪ್ ಮಾಡಿದ್ದು, ನೀವು ಅವರ ಹತ್ರನೇ ಕೇಳಿದ್ದು. ಅಂದರೆ ಇಂಥ ಗೋಸುಂಬೆತನ, ಆಡುವುದೊಂದು ಮಾಡುವುದೊಂದು, ಸಮಾಜಕ್ಕೊಂದು ವ್ಯಕ್ ವೈಯಕ್ತಿಕ ಜೀವನಕ್ಕೊಂದು, ಓದುವುದು ಕಾಶಿಪಟ ತಿನ್ನುವುದು ಮಸಿಕೆಂಡ ಅಂತ ನಮ್ಮ ಹಳ್ಳಿಯಲ್ಲಿ ಒಂದು ಗಾದೆ ಇದೆ. ಅದಕ್ಕೆ ಹೇಳಿ ಮಾಡಿಸಿದಂಥ ಜನ ನೀವು. ನಿಮಗೊಂದು ಸಾಮಾಜಿಕ ಸಭ್ಯತೆ ಇಲ್ಲ, ಸಾಮಾಜಿಕ ಗೌರವ ಇಲ್ಲ. ನಿಮಗೇ ಗೌರವ ಇಲ್ಲದಿದ್ರೆ ಇನ್ಯಾರಿಗೆ ಗೌರವವನ್ನು ಹೇಗೆ ಕೊಡ್ತೀರಿ? ಎರ್ ಹತ್ತು ವರ್ಷ ಈ ದೇಶವನ್ನು ಇಷ್ಟು ಅದ್ಭುತವಾಗಿ ಆಳದಂಥ ಒಬ್ಬ ಪ್ರಧಾನಿಗೆ ನಾನು ಈ ಬಾರಿ ನಾನೂರಕ್ಕೂ ಹೆಚ್ಚು ಸ್ಥಿ ಸೀಟ್ಗಳನ್ನು ಅಥವಾ ನಾನೂರರ ಗಡಿಯನ್ನು ನಾವು ದಾಟಿ ಒಂದು ಅದ್ಭುತವಾದಂಥ ಯಶಸ್ಸನ್ನು ಗಳಿಸ್ತೇವೆ ಅನ್ನುವಂಥ ವಿಶ್ವಾಸ ಯಾಕಿರಬಾರ್ದು? ಆತ್ಮವಿಶ್ವಾಸದ ಬಗ್ಗೆ ಪಾಠ ಮಾಡ್ತೇವೆ ನಾವು. ಒಬ್ಬ ಪ್ರಧಾನಿ ಆ ವಿಶ್ವಾಸವನ್ನು ತೋರಿಸಿದ ಕ್ಷಣ ಅದು ಅಹಂಕಾರ ಅಂತ ಹೇಗಾಗತ್ತೆ? ಅಥವಾ ಪ್ರಜಾಪ್ರಭುತ್ವದ ವಿರೋಧಿ ಅಂತ ಹೆಂಗಾಗತ್ತದು? ಅದು ನಿಮ್ಮಂಥ ನಾಲಿಗೆಗಳು ಮಾತ್ರ ಈ ರೀತಿ ವ್ಯಾಖ್ಯಾನಿಸ್ಬೋದೇ ಹೊರತು ಬೇರೆ ಯಾರೂ ಕೂಡ ಕನಿಷ್ಠ ಮಟ್ಟದ ಸಂಸ್ಕಾರ, ಕನಿಷ್ಠ ಮಟ್ಟದ ಜನತಂತ್ರ ವ್ಯವಸ್ಥೆಯ ಅರಿವು, ಕನಿಷ್ಠ ಮಟ್ಟದ ಸಾಂವಿಧಾನಿಕವಾದಂಥ ಒಂದು ಅರಿವು ಇದ್ದವರು ಯಾರೂ ನಿಮ್ಮಷ್ಟು ಕ್ಷುಲ್ಲಕವಾಗಿ, ಕೀಳಾಗಿ, ಅಸಭ್ಯವಾಗಿ, ಅಸಹ್ಯವಾಗಿ ಮಾತಾಡಲಿಕ್ಕೆ ಸಾಧ್ಯ ಇಲ್ಲ. ಆದರೆ ನೀವು ಮಾತಾಡ್ತಾ ಇದ್ದೀರಿ. ಯಾಕೆಂತಂದರೆ ಇದು ಭಾರತ ನೋಡಿ. ಈ ಭಾರತದಲ್ಲಿ ಯಾರು ಹೇಗೆ ಬೇಕಾದರೂ ಯಾರನ್ನೂ ಯಾವ ವೇದಿಕೆಯಲ್ಲೂ ಹೀಗಳೆಬಹುದು, ಕಡೆಗಣಿಸಬಹುದು, ಅವರನ್ನು ಅಪಮಾನ ಮಾಡಬಹುದು, ಏನು ಬೇಕಾದರೂ ಮಾಡ್ಬೋದು. ಆದರೆ ಒಂದು ನೆನಪಿಡಿ ಪ್ರಕಾಶ್ ರೈ ಅವರೇ, ಪ್ರಕಾಶ್ ರಾಜ್ ಅವರೇ, ಮೋದಿಯವರನ್ನು ಹೀಗಳೆಯುವ ಮೂಲಕ, ಮೋದಿಯವರನ್ನು ಗಾಳಿ ಹಿಡಿಯುವ ಮೂಲಕ ನೀವು ಪ್ರಚಾರದ ವ್ಯವಸ್ಥೆಯಲ್ಲಿ ನಿರಂತರವಾಗಿ ಮೇಲ್ಮಟ್ಟದಲ್ಲಿರ್ತೇನೆ ಅಂತ ನೀವು ಭಾವಿಸಿದ್ದೀರಿ, ಮತ್ತು ಅದಕ್ಕಾಗಿ ಈ ರೀತಿಯ ಈ ಪ್ರಯತ್ನವನ್ನು ಮುಂದುವರಿಸಿದ್ದೀರಿ. ಅದು ಜನಕ್ಕೆ ಗೊತ್ತಿದೆ. ನಿಮ್ಮ ಈ ಪ್ರಯತ್ನದಿಂದ, ನಿಮ್ಮ ಈ ಮೋದಿಯವರನ್ನು, ಪ್ರಧಾನಿಯನ್ನು ಅವಮಾನಿಸುವ ಈ ಕಾರ್ಯದಿಂದ ನೀವು ಏನನ್ನೂ ಸಾಧಿಸಲಾರಿರಿ. ಎರಡು ಓಟನ್ನು ಕೂಡ ನಿಮ್ಮ ನಿಮ್ಮಿಂದ ತರುವ ಶಕ್ತಿ ನಿಮಗಿಲ್ಲ ಅನ್ನೋದು ಈ ಹಳೆ ದಾಖಲೆಗಳು ಬಹಳಷ್ಟು ಹೇಳ್ತವೆ. ಆದರೂ ನಿಮ್ಮ ಈ ನಾಲಿಗೆಯ ಚಟ ಮುಂದುವರೆದಿದೆ. ಅದನ್ನು ನೋಡಿ ಈ ಸಮಾಜ ಅಸಹ್ಯ ಪಡ್ತಾ ಇದೆ.
ಇದು ಒಂದು ಕಡೆ ಆದರೆ, ಇಲ್ಲಿ ಈವರೆಗೆ ಬಂದಂಥ ಎಲೆಕ್ಷನ್ ಘೋಷಣೆ ಆದ ಮೇಲೆ ಸಿ ಎನ್ ಎನ್ ಒಂದು ಸಮೀಕ್ಷೆಯನ್ನು ಮಾಡಿದೆ. ಆ ಸಮೀಕ್ಷೆ ಹೇಳುವ ಪ್ರಕಾರ ಎನ್ ಡಿ ಎ ನಾನ್ನೂರ ಹನ್ನೊಂದು ಸೀಟನ್ನು ಪಡೀತದೆ, I N D I A ನೂರ ಐದು ಸೀಟನ್ನು ಪಡೀತದೆ, ಅದೇ ಇತರರು ಇಪ್ಪತ್ತೇಳು ಸೀಟನ್ನು ಪಡೀತಾರೆ. ಇನ್ನು ಟೈಮ್ಸ್ ನಾವು ಹೇಳ್ತದೆ ಎನ್ ಡಿ ಎ ಮುನ್ನೂರ ಐವತ್ತೆಂಟರಿಂದ ಮುನ್ನೂರ ತೊಂಬತ್ತೆಂಟು, I N D I A ನೂರ ಹತ್ತರಿಂದ ನೂರ ಮೂವತ್ತು, ಇತರರು ನಲವತ್ತೆರಡರಿಂದ ನಲವತ್ತೆಂಟು. India T V C N X N D A ಮುನ್ನೂರ ಎಪ್ಪತ್ತೆಂಟು, I N D I A ತೊಂಬತ್ತೆಂಟು, ಅದರ್ಸ್ ಅರವತ್ತೇಳು. ಇನ್ನು ಟೈಮ್ಸ್ now matrix ಸಮೀಕ್ಷೆ ಎನ್ ಡಿ ಎ ಮುನ್ನೂರ ಅರವತ್ತಾರು, I N D I A ನೂರ ನಾಲ್ಕು, ಅದರ್ಸ್ ಅಂದರೆ ಇತರರು ಎಪ್ಪತ್ತ ಮೂರು. India Today C voters N D A ಮುನ್ನೂರ ಮೂವತ್ತೈದು, I N D I A ನೂರ ಅರವತ್ತಾರು, ಅದರ್ಸ್ ನಲವತ್ತೆರಡು. ಅಂದರೆ ಬಿ ಜೆ ಪಿ ಒಂದು ಕಲ್ಚರಲ್ ನ್ಯಾಷನಲ್ ನ್ಯಾಷನಲಿಸಮನ್ನು, ರಾಮ ಮತ್ತು ಮೋದಿಯನ್ನು, ಮೋದಿಯವರ ವರ್ಚಸ್ಸನ್ನು, ಅಭಿವೃದ್ಧಿ ರಾಜಕೀಯವನ್ನು ಇಟ್ಟುಕೊಂಡು ಈ ಮೂರನೇ ಬಾರಿ ಅಬ್ ಕಿ ಬಾರ್ ಚಾರ್ ಸೋ ಪಾರ್ ಅನ್ನುವ ಘೋಷಣೆಯಲ್ಲಿ ಏನು ಬರ್ತಾ ಇದೆ, ಅದು ಕೇವಲ ಘೋಷಣೆಯಲ್ಲ, ಅದು ಜನರ ಮನಸ್ಸಿನ ಅಂತರಾಳದ ನಿರೀಕ್ಷೆ ಅನ್ನೋದನ್ನು ಈ ಸಮೀಕ್ಷೆ ಹೇಳ್ತಾ ಇದೆ. ಅದರಲ್ಲೂ ಸಿ ಎನ್ ಎನ್ನು ನಾನ್ನೂರ ಹನ್ನೊಂದನ್ನು ಕೊಟ್ಟಿದೆ. ಇಂಡಿಯಾ ಟಿ ವಿ ಮತ್ತು ಸಿ ಎನ್ ಎಕ್ಸು ಕೆಲವೇ ದಿನಗಳ ಹಿಂದೆ ಮಾಡಿದಂಥ ಇನ್ನೊಂದು ಸಮೀಕ್ಷೆ ಹೇಳುವ ಪ್ರಕಾರ ಬಂಗಾಳದಲ್ಲಿ ಬಿ ಜೆ ಪಿ ನಿರೀಕ್ಷೆಗೆ ಮೀರಿದ ಸಾಧನೆಯನ್ನು ಈ ಬಾರಿ ಮಾಡಲಿಕ್ಕಿದೆ. ಟಿ ಎಂ ಸಿಯ ಭದ್ರಕೋಟೆಯನ್ನು ಚಿಂದಿ ಉಡಾಯಿಸಲಿಕ್ಕಿದೆ ಬಿ ಜೆ ಪಿ. ಅದಲ್ಲದೆ ಹತ್ತು ರಾಜ್ಯಗಳಲ್ಲಿ ಕ್ಲೀನ್ ಸ್ವೀಪನ್ನು ಮಾಡುವ ಎಲ್ಲ ಸಾಧ್ಯತೆ ಇದೆ. ಅದರ ಜೊತೆಗೆ ಕಾಂಗ್ರೆಸ್ಸು ವಿಪಕ್ಷ ಸ್ಥಾನವನ್ನು ಕೂಡ ಉಳಿಸಿಕೊಳ್ಳುವುದು ಕಷ್ಟ ಅನ್ನುವಂಥ ಒಂದು ಸಮೀಕ್ಷೆಯನ್ನು ಹೇಳ್ತಾ ಇದೆ. ಇನ್ನು ಎಲೆಕ್ಷನ್ ಘೋಷಣೆ ಆದ ನಂತರ ಕರ್ನಾಟಕದ ಪರಿಸ್ಥಿತಿ ಏನು? ಕರ್ನಾಟಕದಲ್ಲಿ ನೂರ ಮೂವತ್ತಾರು ಸೀಟನ್ನು ಪಡ್ಕೊಂಡಿದೆ ಕಾಂಗ್ರೆಸ್ಸು. ಲಿಂಗಾಯತರ ಮತವನ್ನು ಚಾರಿತ್ರಿಕ ಅನ್ನುವ ರೀತಿಯಲ್ಲಿ ತನ್ನೆಡೆಗೆ ಸೆಳೆಕೊಂಡಿದೆ ಕಳೆದ ಬಾರಿ ಚುನಾವಣೆಯಲ್ಲಿ. ಆಮೇಲೆ ಮಹಿಳೆಯರನ್ನು ಕಾನ್ಸಂಟ್ರೇಟ್ ಮಾಡಿ ಬಹುತೇಕ ಅವರ ಐದು ಬಿಟ್ಟಿ ಭಾಗ್ಯಗಳು ಮಹಿಳೆಯರನ್ನು ಕಾನ್ಸಂಟ್ರೇಟ್ ಮಾಡಿದ್ದೇ ಆಗಿದೆ. ಕೆಲವು ಡೈರೆಕ್ಟ್ ಇದೆ, ಕೆಲವು ಇಂಡೈರೆಕ್ಟ್ ಆಗಿದೆ. ಹಾಗಾಗಿ ಮಹಿಳೆಯರು ಹಾಗಾದರೆ ದಿಲ್ ಖುಷ್ ಆಗಿದ್ದಾರಾ? ಮಹಿಳೆಯರು ಹಾಗಾದರೆ ಕಾಂಗ್ರೆಸ್ಸಿನ ಪರವಾಗಿ ಮಾ ಓಟನ್ನು ಹಾಕ್ತಾರೇನು?
ಅದರ ಜೊತೆಗೆ ನೀವು ಈ ಮುಸ್ಲಿಂ ಓಟುಗಳ ಒಂದು ಕಾನ್ಸಂಟ್ರೇಷನ್ ಆದದ್ದನ್ನು ನೀವು ಗಮನಿಸಿದ್ದೀರಿ, ಧ್ರುವೀಕರಣ ಆದದ್ದನ್ನು ನಾವು ಗಮನಿಸಿದ್ದೇವೆ. ಆದರೆ ಅವರ ಓಟು ಅದು ಧ್ರುವೀಕರಣ ಆಗಿರಲಿ ಅಥವಾ ಇನ್ನೊಂದಾಗಿರಲಿ, Congress ಅವರ ಓಟು ಕಾರಣಕ್ಕಾಗಿ, ವೋಟ್ ಬ್ಯಾಂಕ್ ರಾಜಕೀಯಕ್ಕಾಗಿ ಅವರನ್ನು ಅಪೀಸ್ಮೆಂಟ್ ಮಾಡುವಂಥ ತುರಿಯಾವಸ್ಥೆಯನ್ನು ನೋಡಿದರೆ ನಮಗೆ ಕೆಲವು ಸರಿ ನಗು ಬರ್ತದೆ. ಯಾಕೆಂತಂದರೆ ಈ ದೇಶದ ಚುನಾವಣೆಯ ಸಂದರ್ಭದಲ್ಲಿ, ವೋಟು ಮಾಡುವಂಥ ಸಂದರ್ಭದಲ್ಲಿ ಅಲ್ಪಸಂಖ್ಯಾತ ಮುಸ್ಲಿಮರಿಗೆ Congress ನ್ನು ಬಿಟ್ಟರೆ ಬೇರೆ ಪರ್ಯಾಯ ಪಕ್ಷಗಳೇ ಇಲ್ಲ. ಆದರೆ ಒಂದು ಅಚ್ಚರಿಯ ಚಾರಿತ್ರಿಕ ಇನ್ನೊಂದು ಅಂಶ ಏನು ಅಂತಂದರೆ, ಈ ಹತ್ತು ವರ್ಷಗಳಲ್ಲಿ ಅದರಲ್ಲೂ ತ್ರೀ ಸೆವೆಂಟಿಯನ್ನು ಅಬ್ರೋಗೇಟ್ ಮಾಡಿದ ನಂತರ ಕಾಶ್ಮೀರದಂಥ ಪರಿ ಪ್ರದೇಶದಲ್ಲಿ ಮೊನ್ನೆ ಮೋದಿ ಹೋದಾಗ ಮತ್ತು ಅದರ ನಂತರದ ದಿನಗಳಲ್ಲಿ ಅಲ್ಲಿ ಪ್ರತಿ ಒಂದು ಟಿ ವಿ ಹೋಗಿ ಸಮೀಕ್ಷೆ ಮಾಡಿದಾಗಲೂ ಬಹಳ ಮುಖ್ಯವಾಗಿ ಮಹಿಳೆಯರು ಮೋದಿಯವರ ಪರವಾಗಿ ಬ್ಯಾನರ್ ಹಿಡ್ಕೊಂಡು ಅವರು ನನ್ನ ನಮ್ಮ ಸಹೋದರ, ನಮ್ಮ ಮಾನವನ್ನು ಪ್ರಾಣವನ್ನು ನಮ್ಮ ಈ ತ್ರಿಬಲ್ ತಲಾಕಿಂದ ನಮ್ಮನ್ನು ಉಳಿಸಿ ನಮ್ಮ ಜೀವನವನ್ನು ಸುಭದ್ರಗೊಳಿಸಿದಂಥ ಒಬ್ಬ ಸಹೋದರ ಅನ್ನುವ ರೀತಿಯಲ್ಲಿ ಅಲ್ಲಿ ಮನಪರಿವರ್ತನೆ ಆದದನ್ನು ಕಾಣ್ತಾ ಇದ್ದೇವೆ. ಪುರುಷರಲ್ಲೂ ಈ ಪರಿವರ್ತನೆ ಆಗಿದೆ. ಹಾಗೆಯೇ ಕರ್ನಾಟಕದಲ್ಲಿ ಇವತ್ತು ಇಡೀ ದೇಶದಲ್ಲೇ ಅತ್ಯಂತ ಪ್ರಬಲವಾದಂಥ ರಾಜ್ಯ ಸರ್ಕಾರವನ್ನು Congress ಹೊಂದಿದೆ ಅಂತಾದರೆ ಅದು ಕರ್ನಾಟಕದಲ್ಲಿ. ಕರ್ನಾಟಕ ಅವರಿಗೆ, Congress ಸಿಗೆ ಅದೊಂದು ಎ ಟಿ ಎಮ್ಮು ಹೌದು. ಕರ್ನಾಟಕ ಇವತ್ತಿನ ಪರಿಸ್ಥಿತಿಯಲ್ಲಿ Congress ಸಿಗೆ, ಹೈಕಮಾಂಡಿಗೆ, ದೇಶದ ಇಡೀ ಒಟ್ಟು ಪರಿಸ್ಥಿತಿಗೆ ಕರ್ನಾಟಕವೇ ಒಂದು ರೀತಿಯ ಮಾದರಿ. ಹಾಗಾಗಿಯೇ ಎಲ್ಲ ಹತ್ತಕ್ಕೂ ಹೆಚ್ಚು ಸಚಿವರು ಈ ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧಿಸತಕ್ಕದ್ದು ಅಂತ ಪರ್ಮಾನು ಕೊಟ್ಟಿಸಿ ಕೊಡಿಸಿದ್ರು ಕೂಡ, ವಾರ್ನ್ ಮಾಡಿದ್ರು ಕೂಡ ಇಲ್ಲಿಯ ಪ್ರಭಾವಿ ಸಚಿವರು ನೋ, don't care, ನಾವು ನಿಲ್ಲುವ ಪ್ರಶ್ನೆನೇ ಇಲ್ಲ, ನಮ್ಮ ಮಕ್ಕಳಿಗೆ ಕೊಡಿ, ನಮ್ಮ ಸಂಬಂಧಿಕರಿಗೆ ಕೊಡಿ, ನಾವು ಹೇಳಿದವ್ರಿಗೆ ಕೊಡಿ, ಈ ರೀತಿಯ ವಾದವನ್ನು ಮುಂದಿಡಿ ಮುಂದಿಟ್ಟಿದೆ. ಕಾರಣ ಏನು? ಹೈಕಮಾಂಡನ್ನೂ ಕೂಡ ಬಗ್ಗಿಸುವಷ್ಟರ ಮಟ್ಟಿಗೆ ಕರ್ನಾಟಕದ ರಾಜ್ಯ ಸರ್ಕಾರ ಮತ್ತು ಸಚಿವರು ಪ್ರಭಾವಶಾಲಿಯಾಗಿದ್ದಾರೆ. ಹಾಗಾಗಿ ಇವತ್ತು ಅವರಿಗೆ ಪ್ರ ಅತ್ಯಂತ ಪ್ರಬಲವಾದ ಕ್ಷೇತ್ರಕ್ಕೇನೆ ಪ್ರಬಲವಾದ ಅಭ್ಯರ್ಥಿಗಳು ಕಾ ನಿಲ್ಲಿಸುವುದೇ ಒಂದು ಸಮಸ್ಯೆ ಆಗಿದೆ. ಅಭ್ಯರ್ಥಿಗಳ ಕೊರತೆಯೇ Congress ಸಿನ ದೊಡ್ಡ ಸಮಸ್ಯೆ. ಇಂಥ ಸಂದರ್ಭದಲ್ಲಿ ಹಾಗಾದರೆ ಸಮೀಕ್ಷೆಗಳು ಏನನ್ನು ಹೇಳ್ತವೆ ಅನ್ನೋದನ್ನು ನಾವು ಬಹಳ ಕುತೂಹಲದಿಂದ ಗಮನಿಸಬೇಕು. ಯಾಕೆಂತಂದರೆ ಈ ಸಮೀಕ್ಷೆ ಎಲೆಕ್ಷನ್ ಡೇಟ್ ಅನೌನ್ಸ್ ಆದಂಥ ಸಂದರ್ಭದಲ್ಲಿ ಬಂದಂಥ ಸಮೀಕ್ಷೆ. ಹಾಗಾಗಿ ಇದಕ್ಕೆ ಬಹಳ ಮಹತ್ವ ಇದೆ. ಇಲ್ಲಿ ಪುರುಷರ ಮತ ಪ್ರಮಾಣ ಯಾವ ದಿಕ್ಕಿನಲ್ಲಿದೆ, ಇಷ್ಟು ಬಿಟ್ಟಿ ಭಾಗ್ಯಗಳನ್ನು ಕೊಟ್ಟ ಮೇಲೂ ಮಹಿಳೆಯರು ಕಾಂಗ್ರೆಸ್ಸಿಗೆ ಮತ ಹಾಕ್ತಾರೇನೋ, ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಏಕಾಏಕಿಯಾಗಿ ಮನಪರಿವರ್ತನೆಗೊಂಡೋ ಅಥವಾ ದಿಢೀರ್ ಪರಿವರ್ತನೆಗೊಂಡೋ ಅಥವಾ ಬಿ ಜೆ ಪಿಯ ದರಿದ್ರವಾದಂಥ ಒಟ್ಟು ಆಡಳಿತ ಮತ್ತು ರಾಜಕೀಯವನ್ನು ಕಂಡು ಹೇಸಿ ಪ್ರಾಯಶಃ ಈ ಬದಲಾವಣೆ ಮಾಡಿಕೊಂಡ್ರೋ ಗೊತ್ತಿಲ್ಲ, ಲಿಂಗಾಯತ ಸಮುದಾಯ ಕಾಂಗ್ರೆಸ್ಸಿಗೆ ಮತವನ್ನು ಹಾಕಿತ್ತು. ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಹಾಗಾದರೆ ಏನಾಗತ್ತೆ? ಇದು ಈ ಸಮೀಕ್ಷೆಯ ಬಹಳ ಮುಖ್ಯವಾದಂಥ ಪ್ರಶ್ನೆ. ಇಪ್ಪತ್ತು ಲಕ್ಷ ಜನರನ್ನು ಸಂದರ್ಶಿಸಿ ಸ್ಯಾಂಪಲ್ ಸಮೀಕ್ಷೆ ಮಾಡಿದಂಥದ್ದು ಟಿ ವಿ ನೈನ್, ಭರತವರ್ಷ ಮತ್ತು ಬೇರೆ ಬೇರೆ ಏಜೆನ್ಸಿಗಳು ಸೇರಿ ಮಾಡಿದಂಥ ಸಮೀಕ್ಷೆ. ಮೊದಲ ಬಾರಿಗೆ ರಿಪಬ್ಲಿಕ್ ಪಿ ಮಾರ್ಕ್ ಸರ್ವೆ ಏನು ಹೇಳ್ತಾ ಇದೆ ಅಂತ ಕೇಳೋಣ. ಕರ್ನಾಟಕದಲ್ಲಿ ಮಹಿಳೆಯರ ಮತ ಯಾರಿಗೆ ಅನ್ನುವಂಥ ಒಂದು ದಿಕ್ಕಿನಲ್ಲಿ ಆದಂಥ ಈ ಸಮೀಕ್ಷೆ ಹೇಳುವುದೇನು ಅಂತಂದರೆ, B J P J D S ಮೈತ್ರಿಕೂಟದಲ್ಲಿ ಪುರುಷರು ಐವತ್ತೇಳು ಪರ್ಸೆಂಟು ಮೈತ್ರಿಕೂಟಕ್ಕೆ ಮತ ಚಲಾಯಿಸಬಹುದು. ಅದೇ ಮಹಿಳೆಯರ ಪ್ರಶ್ನೆ ಬಂದಾಗ ಮೈತ್ರಿಕೂಟಕ್ಕೆ ಐವತ್ತ್ಮೂರು ಶೇಕಡ ಮತ ಬರಲಿಕ್ಕಿದೆ. ಹಾಗಾದರೆ ಕಾಂಗ್ರೆಸ್ಸಿಗೆ ಎಷ್ಟು ಬರ್ತಾ ಇದೆ? ಪುರುಷರಾದರೆ ಮೂವತ್ತೇಳು ಪರ್ಸೆಂಟ್, ಅಲ್ಲಿ ಐವತ್ತೇಳು ಇದೆ, ಇಲ್ಲಿ ಮೂವತ್ತೇಳು ಇದೆ, ಇಪ್ಪತ್ತು ಪರ್ಸೆಂಟ್ ವ್ಯತ್ಯಾಸ ಇದೆ. ಅದೇ ನೀವು ಮಹಿಳೆಯರಾದರೆ ಅಲ್ಲಿ ಐವತ್ತ್ಮೂರು ಇದೆ ಮೈತ್ರಿಕೂಟಕ್ಕೆ, ಇಲ್ಲಿ ನಲವತ್ತೊಂದಿದೆ, ತುಂಬ ಏನು ವ್ಯತ್ಯಾಸ ಕಾಣೋದಿಲ್ಲ. ಆದರೆ ಒಲವು ಮಹಿಳೆಯರದ್ದು ಮೋದಿಯವರ ಪರವಾಗಿದೆ. ಇನ್ನು ಅದರ್ಸು ಆರು ಆರು ಶೇಕಡ ಇದೆ. ಹಾಗೆಯೇ ಯಾವ ಜಾತಿ ಈ ಲಿಂಗಾಯತರು ಅಂತ ಬಂದಾಗ ಲಿಂಗಾಯತರ ಒಲವು ಈಗ ಹೇಗಿದೆ ಲೋಕಸಭಾ ಚುನಾವಣೆಗೆ ಅಂತ ನೋಡಿದ್ರೆ, B J P J D S ಅಲಯನ್ಸಿಗೆ ಲಿಂಗಾಯತರು ಅರವತ್ತೇಳು ಶೇಕಡ ಮತವನ್ನು ಹಾಕ್ತಾರೆ, ಕಾಂಗ್ರೆಸ್ಸಿಗೆ ಇಪ್ಪತ್ತೆಂಟು. ಇದು ಬಹಳ ವ್ಯತ್ಯಾಸ ಇದೆ. ಅರವತ್ತೇಳು ಶೇಕಡ ಅಲ್ಲಿ ಇದ್ದರೆ ಲಂಗ್ ಲಿಂಗಾಯತರು ಮೈತ್ರಿಕೂಟಕ್ಕೆ, ಕಾಂಗ್ರೆಸ್ಸಿಗೆ ಇಪ್ಪತ್ತೆಂಟು ಪರ್ಸೆಂಟ್ ಇದೆ. ಅಂದರೆ ಹೆಚ್ಚು ಕಮ್ಮಿ ಮೂವತ್ತು ಮೂವತ್ತಾರು ಪರ್ಸೆಂಟ್ ವ್ಯತ್ಯಾಸ ಕಾಣ್ತಾ ಇದೆ. ಅಂದರೆ ರಾಜ್ಯದ ಚುನಾವಣೆಗೂ ಲೋಕಸಭಾ ಚುನಾವಣೆಗೂ ವ್ಯತ್ಯಾಸ ಇರುವುದನ್ನು ಇದು ಸೂಚಿಸ್ತಾ ಇದೆ. ಅದರ್ಸು ಐದು ಶೇಕಡ. ಇನ್ನು ನಗರ ಪ್ರದೇಶದಲ್ಲಾದರೆ ಮೈತ್ರಿಗೆ ಐವತ್ತೇಳು ಶೇಕಡ, ಕಾಂಗ್ರೆಸ್ಸಿಗೆ ಮೂವತ್ತೇಳು, ಅದು ಈ ನಗರ ಪ್ರದೇಶದ್ದು. ಇನ್ನು ಗ್ರಾಮೀಣ ಪ್ರದೇಶದಲ್ಲಿ ಮೈತ್ರಿಕೂಟಕ್ಕೆ, ಇದು ಲಿಂಗಾಯತರ ಲೆಕ್ಕಾಚಾರ, ಐವತ್ತೈದು ಶೇಕಡ, ಅದೇ ಕಾಂಗ್ರೆಸ್ಸಿಗೆ ಬಂದರೆ ಮೂವತ್ತೊಂಬತ್ತು, ಅದರ್ಸು ಆರು ಶೇಕಡ. ಇನ್ನು T V nine network survey, Bharatavarsha ಮತ್ತಿತರ ಏಜೆನ್ಸಿಗಳ ಸರ್ವೆ ಪ್ರಕಾರ ಏನು ಹೇಳ್ತದೆ? ಇದು ಇದು ಇಪ್ಪತ್ತು ಲಕ್ಷ ಸ್ಯಾಂಪಲ್ ಸಮೀ ಸಮೀಕ್ಷೆ ಇದು. ಮೈತ್ರಿಗೆ ಮೈತ್ರಿ ಮತ್ತು Congress and J D S ಎಷ್ಟು ಸೀಟು ಬರಬಹುದು? ನೆನಪಿಡಿ, ಈವರೆಗೆ ಬಂದಂಥ ಸಮೀಕ್ಷೆಗಳಲ್ಲೇ ಅತ್ಯಂತ ಮೇಘಾ ಸಮೀಕ್ಷೆ ಇದು, ಬಹಳ ದೊಡ್ಡ ಸಮೀಕ್ಷೆ ಇದು. ಒಂದು ಅಥವಾ ಎರಡು ಲಕ್ಷ ಜನರನ್ನು ಸ್ಯಾಂಪಲ್ ಸಮೀಕ್ಷೆ ಮಾಡಿದ್ದನ್ನೇ ದೊಡ್ಡ ಸಮೀಕ್ಷೆ ಅಂತ ನಾವು ಕರಿತಾ ಇದ್ದೆವು. ಇದು ಇಪ್ಪತ್ತು ಲಕ್ಷ ಜನರನ್ನು ಸ್ಯಾಂಪಲ್ ಸಮೀಕ್ಷೆ ಮಾಡಿದ್ದು. ಹಾಗಾಗಿ ಈ ಸಮೀಕ್ಷೆಯನ್ನು ಕಡೆಗಣಿಸುವ ಹಾಗೆ ಇಲ್ಲ. ಹಾಗಾದರೆ ಈಗ ಚುನಾವಣೆ ನಡೆದರೆ ಕರ್ನಾಟಕದಲ್ಲಿ ಯಾರ್ಯಾರು ಎಷ್ಟು ಸೀಟನ್ನು ಪಡ್ಕೋಬಹುದು? ಬಿ ಜೆ ಪಿ ಇಪ್ಪತ್ತೆರಡು ಸೀಟು, ಕಾಂಗ್ರೆಸ್ಸು ಐದು, ಜೆ ಡಿ ಎಸ್ ಒಂದು. ಅಂದರೆ ಈ ಸಮೀಕ್ಷೆ ಏನನ್ನ ಹೇಳ್ತಾ ಇದೆ ಅಂತಂದರೆ, ಬಿ ಜೆ ಪಿಯ ಒಳಜಗಳ ಇತ್ಯಾದಿ ಇವತ್ತಿನ ಸೀಟಿನ ಹಂಚಿಕೆಯಲ್ಲಾದಂಥ ವ್ಯತ್ಯಾಸ, ಹಿಂದುತ್ವದ ಪ್ರಖರವಾದ ಬ್ರ್ಯಾಂಡ್ ಅಂಬಾಸಡರ್ಗಳನ್ನು ಅಥವಾ ಬೆಂಕಿ ಉಂಡೆಗಳನ್ನು, ಫೈರ್ ಬ್ರ್ಯಾಂಡ್ಗಳನ್ನು ಬದಿಗಿಟ್ಟು ಇವತ್ತೇನು ಇಪ್ಪತ್ತು ಸೀಟಿಗೆ ಟಿಕೆಟನ್ನು ಹಂಚಲಾಗಿದೆ ಬಿ ಜೆ ಪಿಯಲ್ಲಿ, ಆ ಸಂದರ್ಭದಲ್ಲೂ ಕೂಡ ಈ ಸಮೀಕ್ಷೆ ಹೇಳ್ತಾ ಇರೋ ಪ್ರಕಾರ ಇಪ್ಪತ್ತೆರಡು ಸೀಟ್ ಬರುತ್ತೆ ಬಿ ಜೆ ಪಿಗೆ, ಕಾಂಗ್ರೆಸ್ಸಿಗೆ ಐದು, ಜೆ ಡಿ ಎಸ್ಸಿಗೆ ಒಂದು. ಈಗ ಜೆ ಡಿ ಎಸ್ಸಿಗೆ ಮೂರು ಜಾ ಸ್ಥಳವನ್ನು ಬಿಟ್ಟುಕೊಡ್ತಾ ಇದ್ದಾರೆ. ಹಾಗಾಗಿ ಇಪ್ಪತ್ತೈದಕ್ಕೆ ಇಪ್ಪತ್ತೈದು ಅಥವಾ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು, ಅಲ್ಲದೆ ಇಪ್ಪತ್ತೈದು ಸ್ಥಾನ ಅನ್ನುವ ಬಿ ಜೆ ಪಿಗೆ ಕೂಡ ಎಲ್ಲೋ ಒಂದು ಕಡೆ ಇಪ್ಪತ್ತರಿಂದ ಇಪ್ಪತ್ತೆರಡು, ಇಪ್ಪತ್ತ್ಮೂರು ಅಥವಾ ಇಪ್ಪತ್ತರಿಂದ ಈಚೆಗೆ ಬರುವ ಸಾಧ್ಯತೆಯೂ ಕೂಡ ಈ ಸಮೀಕ್ಷೆ ಸೂಚಿಸ್ತಾ ಇದೆ. ಕಾಂಗ್ರೆಸ್ಸಿನಲ್ಲಿ ಸುನಿಲ್ ಕನುಗೋಳು ಹೇಳುವ ಪ್ರಕಾರ ಒಂದು ಎಂಟರಿಂದ ಒಂಬತ್ತು ಸ್ಥಾನದಲ್ಲಿ ಪಕ್ಕಾ ಕಾಂಗ್ರೆಸ್ ಗೆಲ್ಲುವ ಸಾಧ್ಯತೆ ಇದೆ. ಆದರೆ ಅಲ್ಲಿ ಪ್ರಭಾವಿ ಸಚಿವರು ಸ್ಪರ್ಧೆ ಮಾಡಬೇಕು, ಅದು ಸಾಧ್ಯವಿಲ್ಲ, ಈಗ ರೂಲ್ಡ್ ಔಟ್. ಸಚಿವರು ಯಾರೂ ಸ್ಪರ್ಧೆ ಮಾಡುವುದಿಲ್ಲ ಅನ್ನೋದು ಖಚಿತ ಆಗೋಗಿದೆ. ಹೈಕಮಾಂಡ್ಗೆ ಎದುರು ನಿಲ್ಲುವ ಕೆಲಸವನ್ನು ಮಾಡಿದ್ದಾರೆ. ಹಾಗಾಗಿ ಡಬಲ್ ಡಿಜಿಟನ್ನು ಹೊಂದುವ ಯಾವುದೇ ಕನಸು ಕಾಂಗ್ರೆಸ್ಸಿನಿಗೆ ಸದ್ಯಕ್ಕೆ ಇಲ್ಲ ಅನ್ನೋದನ್ನು ಈ ಸಮೀಕ್ಷೆ ಹೇಳ್ತಾ ಇದೆ. ಇನ್ನೂ ಬಹಳ ಕಾಲ ಇದೆ. ಹಾಗೆ ನೋಡಿದರೆ ಕೇವಲ ಎರಡರಿಂದ ಮೂರು ತಿಂಗಳಲ್ಲಿ ಎಲೆಕ್ಷನ್ ಎಲ್ಲ ಮುಗೀತದೆ, ಅದು ಪ್ರಶ್ನೆ ಬೇರೆ. ಆದರೆ ಎಲೆಕ್ಷನ್ ಘೋಷಣೆ, ಡೇಟ್ ಘೋಷಣೆ ಆದ ನಂತರ ಮತ್ತು ಆ ಪ್ರಚಾರ ಯಾವ ದಿಕ್ಕಿನಲ್ಲಿ ಸಾಗತ್ತೆ, ಕಾಂಗ್ರೆಸ್ಸು ಯಾವ ಅಜೆಂಡವನ್ನು ಮುಂದಿಟ್ಟುಕೊಂಡು ಹೊರಡ್ತದೆ, ಬಿ ಜೆ ಪಿ ರಾಮ ಅಭಿವೃದ್ಧಿ ರಾಜಕೀಯ ಮತ್ತು ಮುಂದಿನ ಕನಸುಗಳು, ತ್ರೀ ಸೆವೆಂಟಿಯನ್ನು ಬ್ರಿಗೇಟ್ ಮಾಡಿದ್ದು, ಸಿ ಎ ಜಾರಿ ತಂದದ್ದು, ರಾಮ ಮಂದಿರವನ್ನು ಕಟ್ಟಿದ್ದು, ಅಂದರೆ ಒಂದು ರೀತಿಯಲ್ಲಿ ಹತ್ತು ವರ್ಷದ ಅಥವಾ ಅದಕ್ಕೂ ಹಿಂದೆ ಅಡ್ವಾಣಿಯವರು ಬಿ ವಾಜಪೇಯಿಯವರ ಕಾಲದಿಂದಲೂ ರಾಮ ಮಂದಿರ ಕಟ್ಟುವಂಥದ್ದು ಬಿ ಜೆ ಪಿಯ ಅತ್ಯಂತ ಮಹತ್ವಾಕಾಂಕ್ಷೆಯ ಕನಸು. ಅದನ್ನು ಈ ಹತ್ತು ವರ್ಷದಲ್ಲಿ ಆಡಳಿತ ಮಾಡಿದಂಥ ಮೋದಿಯವರು ಬಹಳ ವಿದ್ಯುಕ್ತವಾಗಿ ಅದನ್ನು ಈಡೇರಿಸಿದ್ದಾರೆ. ಅದೊಂದು ಚಾರಿತ್ರಿಕವಾದಂಥ ವೇವ್ ಅದು. ಅದರ ನಂತರ ತ್ರೀ ಸೆವೆಂಟಿ ಇದು ಕೂಡ ಅಟಲ್ ಬಿಹಾರಿ ವಾಜಪೇಯಿ ಮತ್ತು ಅಡ್ವಾಣಿಯವರ ಕಾಲದಿಂದಲೂ, ತೊಂಬತ್ತರ ದಶಕದಿಂದಲೂ, ರಥಯಾತ್ರೆಯ ಕಾಲದಿಂದಲೂ ಇದು ಬಿ ಜೆ ಪಿ ಪ್ರಣಾಳಿಕೆಯಲ್ಲಿ ಹಾಕ್ಕೊಂಡು ಬಂದಿತ್ತು. ಏವ ಯಾವಾಗ ತೆಗಿತೀರಿ, ಏನು ಮಾಡ್ತೀರಿ, ಇದನ್ನೇ ಕೇಳ್ತಾ ಇತ್ತು. ಈಗ ಅದು ಆಗಿದೆ. ಇನ್ನು ಸಿ ಎ ಎ ಅದನ್ನು ತಂದೇ ತರ್ತೇವೆ ಅಂತ ಹೇಳಿದರು, ಅದನ್ನು ಬಿ ಜೆ ಪಿ ಈಗಾಗಲೇ ಜಾರಿಗೊಳಿಸಿದೆ. ಇನ್ನು ಬಾ ಪ್ರಾಯಶಃ ಉಳಿದದ್ದು ಒಂದೇ ಒಂದು, ಮುಂದಿನ ದಿನಗಳಲ್ಲಿ ಬಹುಶಃ ಮೂರನೇ ಬಾರಿ ಸಮಾನ ನಾಗರಿಕ ಕಾನೂನು, ಕಾಮನ್ ಸಿವಿಲ್ ಕೋಡ್, ಅದು ಕೂಡ ಬಿ ಜೆ ಪಿ ಎಲ್ಲೆಲ್ಲಿ ರಾಜ್ಯದಲ್ಲಿ ಆಡಳಿತ ಮಾಡ್ತಾ ಇದೆಯೋ ಅಲ್ಲೆಲ್ಲ ಬಹುತೇಕ ಜಾರಿ ಮಾಡಿದೆ. ಹಾಗಾಗಿ ಹಿಂದುತ್ವ ಮತ್ತು ದೇಶದ ಹಿತ, ದೇಶದ ಅಖಂಡತೆ, ದೇಶದ ಭವ್ಯತೆ, ದೇಶದ ಒಟ್ಟು ಒಂದು ಭದ್ರವಾಗಿ ದೇಶವನ್ನು ಕಟ್ಟುವಂಥ ನೆಲೆಯಲ್ಲಿ ಬಿ ಜೆ ಪಿ ಸಾಕಷ್ಟು ದೂರ ಪ್ರಯಾಣ ಮಾಡಿದೆ. ಹೀಗಾಗಿ ಬಿ ಜೆ ಪಿಗೆ ಎಲೆಕ್ಷನ್ನಿಗೆ ಈ ಬಾರಿ ಹೇಳಿಕೊಳ್ಳಿಕ್ಕೆ ಬೇಕಾದಷ್ಟು ಸಾಮಗ್ರಿಗಳಿದೆ. ಕಾಂಗ್ರೆಸ್ಸಿಗೆ ಏನಿದೆ? ಬಿಟ್ಟಿ ಭಾಗ್ಯವನ್ನು ಬಿಟ್ಟರೆ, ಮೋದಿಯನ್ನು ಬೈಯುವುದನ್ನು ಬಿಟ್ಟರೆ, ಮೋದಿಯನ್ನು ಹಳಿಯುವುದನ್ನು ಬಿಟ್ಟರೆ, ಚುನಾವಣಾ ಬಾಂಡು ಚುನಾವಣಾ ಬಾಂಡು ಅಂತ ಒಂದು ಹೊಸ ಅಸ್ತ್ರ, ಬ್ರಹ್ಮಾಸ್ತ್ರ ಸಿಕ್ಕೇ ಬಿಟ್ಟಿತು ಅನ್ನುವ ಹೊತ್ತಿನಲ್ಲೇ ಅದು ಕೂಡ ಟುಸ್ಪಟಾಕಿಯಾಗಿದೆ. ಅದರ ಇಡೀ ವಿವರಗಳನ್ನು ಸುಪ್ರೀಂ ಕೋರ್ಟಿನ ಆದೇಶದ ಮೇರೆಗೆ ಎಸ್ ಬಿ ಐ ಚುನಾವಣಾ ಕಮಿಷನ್ಗೆ ಅದನ್ನು ಕೊಟ್ಟಿದೆ. ಚುನಾವಣಾ ಕಮಿಷನ್ ಅದರ ಅವರ ವೆಬ್ಸೈಟಲ್ಲಿ ಈಗಾಗಲೇ ಪ್ರಕಟ ಆಗಿ ಮಾಡಿದ್ದಾರೆ. ನಾನು ಅದರ ಸಾಧ್ಯ ಸಾಧ್ಯತೆಯನ್ನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೇನೆ. ಹಾಗಾಗಿ ಈ ಸಮೀಕ್ಷೆಗಳು ಏನನ್ನು ಹೇಳ್ತವೆ ಅಂತಂದರೆ, ಒಂದು ಪಕ್ಕ ಮೋದಿಯವರು ಮೂರನೇ ಬಾರಿಗೆ ಪ್ರಧಾನಿಯಾಗುವುದು ಖಚಿತ. ಅಬ್ಕಿ ಬಾರ್ ಚಾರ್ಸೋ ಪಾರ್ ಅನ್ನೋದು ಪಾರ್ ಆಗತ್ತೋ ಅಥವಾ ಅದರ ಈಚೆ ನಿಲ್ಲುತ್ತೋ ಗೊತ್ತಿಲ್ಲ, ಆದರೆ ಅತ್ಯಂತ ಹೆಚ್ಚು ಸದಸ್ಯರನ್ನು ಹೊಂದು ಹೊಂದುವ ಒಂದು ಭದ್ರವಾದಂಥ ಸರ್ಕಾರವನ್ನು ಮೋದಿಯವರು ಮತ್ತೆ ರಚಿಸ್ತಾರೆ ಅನ್ನೋದರ ಬಗ್ಗೆ ಯಾವುದೇ ಸಂಶಯ ಇಲ್ಲ ಅನ್ನೋದನ್ನು ಈವರೆಗಿನ ಸಮೀಕ್ಷೆ, ಅಂದರೆ ಅದನ್ನು ಒಂದು ಮೂಡಂತಲೇ ತೆಗೆದುಕೊಳ್ಳಿ, ಒಲವು ಅಂತಲೇ ಭಾವಿಸಿ. ಆದರೆ ಈ ದೇಶದ ಒಟ್ಟು ಮತದಾರರ ಒಲವು ಬಹಳ ಸ್ಪಷ್ಟವಾಗಿದೆ. ಅದರಲ್ಲೂ ನೀವು ಕೆಲವು ಟಿ ವಿ ಸಮೀಕ್ಷೆಗಳು ಮಾಡ್ತಾ ಈ ಯುವಕರನ್ನು ಮಾತಾಡಿಸುವ, ಯುವತಿಯರನ್ನು ಮಾತಾಡಿಸುವುದನ್ನು ನೋಡಿದ್ರೆ ಒಂದು ಹತ್ತು ಜನರಲ್ಲಿ ಒಂಬತ್ತು ಜನ ಮೋದಿಯವರೇ ಪ್ರಧಾನಿ ಆಗಬೇಕು, ಬಿ ಜೆ ಪಿ ಅಧಿಕಾರಕ್ಕೆ ಬರಬೇಕು ಅಂತಲೇ ಹೇಳ್ತಾರೆ. ಹಾಗಾಗಿ ನಮ್ಮಲ್ಲಿ ಶೇಕಡ ಅರವತ್ತಕ್ಕೂ ಹೆಚ್ಚು ಏನು ಯುವ ಮತದಾರರೇನಿದ್ದಾರೆ, ಆ ಮತದಾರರು ಕೂಡ ಮೋದಿಯವರನ್ನು, ಬಿ ಜೆ ಪಿಯವರನ್ನು ಬೆಂಬಲಿಸ್ತಾ ಇದ್ದಾರೆ. ಇದು ಬಹಳ ರಿಮಾರ್ಕೇಬಲ್ ಪಾಯಿಂಟ್ ಇದು. ಹಾಗಾಗಿ ಮುಂದಿನ ಚುನಾವಣೆ ಅಂದರೆ ಈಗ ಘೋಷಣೆಯಾದ ಚುನಾವಣೆ ಯಾವ ದಿಕ್ಕಿನಲ್ಲಿ ಸಾಗ್ತಾ ಇದೆ, ಕರ್ನಾಟಕದಲ್ಲಿ ಎಷ್ಟು ಸೀಟು ಬರಬಹುದು, ಇದು ಈ ಹೊತ್ತಿನ ಒಂದು ವಿಶ್ಲೇಷಣೆ. ನಮಸ್ತೆ.